ಯಾರಿದ್ದೀರಾ ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ.
ಬೇಗ ಸಪೋರ್ಟ್ ಮಾಡಿ.
ಗುಡ್ ಈವ್ನಿಂಗ್ ಎಲ್ರಿಗೂ, ಶುಭ ಸಂಜೆ.
ಒಬ್ರು ಬಂದಿದ್ದೀರಾ, ಲೈವ್ಗೆ ಬನ್ನಿ ಪ್ಲೀಸ್.
ಜೈ ಸುಮ್ಮನೆ.
ಓ, ಇಬ್ಬರು ಬಂದಿದ್ದೀರಾ, ಲೈಕ್ ಕೊಟ್ಟಿದ್ದೀರಾ.
ಅಭಿ ಅಭಿ ಅಲ್ವಾ? ಅಭಿ ಅಲ್ವಾ? ನೀನಾ?
ಯಾರು ಮೆಸೇಜ್ ಹಾಕಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಪ್ಲೀಸ್ ಮೆಸೇಜ್ ಹಾಕಿ.
ಕಾಫಿ ಆಯ್ತಾ ಎಲ್ರದ್ದು?
ಮ್ಯೂಟ್ ಮಾಡಿದಾಗಲೇ.
ಮೆಸೇಜ್ ಹಾಕಿ. ಯಾರಿದ್ದೀರಾ? ಕಾಮೆಂಟ್ಸ್ ಹಾಕಿ. ಕಾಫಿ ಆಯ್ತಾ ಎಲ್ರದ್ದು?
ಇಬ್ರು ಇದ್ದೀರಾ, ಲೈವ್ಗೆ ಬನ್ನಿ.
ಬಂದಿದ್ದಾರೆ, ಮೆಸೇಜ್ ಹಾಕಿ. ಟೂ ಮೆಂಬರ್ಸು ಬನ್ನಿ. ಯಾರಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯ್ತಾ ಎಲ್ರದ್ದು?
ತರ್ಟಿ ಟೂ ಮೆಂಬರ್ಸ್ ಬಂದಿದ್ದೀರಾ.
ಹೇಗಿದ್ದೀರಾ ಎಲ್ಲರೂ? ಕಾಮೆಂಟ್ಸ್ ಹಾಕಿ.
Comments ಹಾಕಿ ಸ್ನೇಹಿತರೆ,
ಒಂದೇ ಲೈಕ್ ಏನದ ಅಂದಿಲ್ಲ.
ಕಾಮೆಂಟ್ಸ್ ಹಾಕಿ. ಒಬ್ಬರು ಕಮೆಂಟ್ಸ್ ಹಾಕ್ತಾ ಇಲ್ಲ. ಕಾಫಿ ಆಯ್ತಾ ಎಲ್ರದು?
ಪ್ಲೀಸ್ ಹಾಕಿ.
ಇಪ್ಪತ್ತು ಜನ ಬಂದವ್ರೆ.
ಒಂಬತ್ತು ಜನ, ಒಂಬತ್ತು ಜನ ಆಗಿದ್ರು.
ನೀನೇನೋ ಲೈಕ್ ಕೊಟ್ಟಿದ್ದಲ್ಲಿ.
ಕಮೆಂಟ್ಸ್ ಹಾಕಿ, ಯಾರಿದ್ದೀರಾ? ಟೆನ್ ಮೆಂಬರ್ಸ್ ಇದ್ದೀರಾ? ಬೆಳ್ಳುಳ್ಳಿ ಏನಿದೆ?
ನೀರು ಕೊಟ್ಟಿದ್ನ
ಓ, ಟೂ ಲೈಕ್ಸ್.
ಅದು ಕೊಟ್ಟನ.
ಓ, ಐದು ಜನ ಇದ್ದೀರಾ. ಒಬ್ಬರು ಮೆಸೇಜ್ ಆಗ್ತಾ ಇಲ್ಲ.
ಮಮ್ಮಿ ಅವಾಗಿಂದ ಮೆಸೇಜ್ ಮಾಡೋ ನೀನು. ಮಮ್ಮಿ ಅವಾಗಿಂದ ಮೆಸೇಜ್ ಮಾಡೋನೆ.
ಒಂದು ಮೆಸೇಜ್ ಬಂದಿಲ್ಲ, ಬಂದೇ ಇಲ್ವಲ್ಲ.
ಅಷ್ಟೊತ್ತಿಂದ ಮಾಡ್ತಾನ ನಮ್ಮ ಮಮ್ಮಿ ಮೆಸೇಜು. ಹದಿನಾರು ಮೆಸೇಜ್ ಮಾಡೋನು ಆಲ್ರೆಡಿ.
ಶಿವಕುಮಾರ್, ಓ ಶಿವು, ಹಾಯ್ ಶಿವು, ಹೇಗಿದೆಯೋ? ಕಾಫಿ ಆಯ್ತಾ? ಶ್ರೀಕಾಂತ್ ಅಂತ ಮಾಡಿದ್ದಾರೆ ಹಾಯ್ ಅಂತ. ಹಾಯ್ ಹಾಯ್, ನಿಂದಾಯ್ತೇನೋ ಕಾಫಿ ಶಿವು? ಕಾಫಿ ಆಯ್ತಪ್ಪ? Shivakumar S. O, N C creation sis ಬಂದರು. Hi sis, how are you? ಚೆನ್ನಾಗಿದ್ದೀನಿ ಸಿಸ್, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಸಿಸ್? ಏನು ಸಿಸ್, ನೀವು ಮಾಡ್ತಾ ಇಲ್ವಾ ಯೂಟ್ಯೂಬು, ಯೂಟ್ಯೂಬ್ ವಿಡಿಯೋಸು? ನೀವು ಲೈವ್ ಮಾಡಿಲ್ಲ ಅಂತ ಕಾಣುತ್ತೆ. ಸಿದ್ದೀಸ್ ವಿಲೇಜ್ ಲೈಫ್ ಅವ್ರು ಬಂದರು. Hi sis, like done, thank you, thank you sis. N C creation, I am doing good. Oh good good sis.
ಕ್ವೆಶನಾ? ಸಿದ್ದೀಸ್ ವಿಲೇಜ್ ಲೈಫ್ ಕಾಫಿ ಆಯ್ತಾ ಅಂತಿದ್ದಾರೆ. ಹ್ಞೂ ಆಯಿತು ಸಿಸ್, ನಿಮ್ದಾಯ್ತಾ? ಆಯಿತಾ? ಇವ್ರು ಯಾರು ಹೋಗಿಲ್ಲ, ಇವರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಅವ್ರಿಗೆ.
ಮಮ್ಮಿ ಕ್ವಶನ್ ಕೇಳಿ.
ಕ್ವಶನಾ ಕೇಳಿ ಶಾಂತಮ್ಮ ಅವರೇ ಕ್ವಶನ್ಸ್.
ಯಾರೇ
One twenty one thousand twenty.
ಏನು? ಹಾಂ ಹ್ಞೂ ನಾನಲ್ಲ. ಯಾರಿದ್ದೀರಾ ಕಮೆಂಟ್ಸ್ ಹಾಕಿ. ಹಾಂ
ಬೇರೆ
ಕಮೆಂಟ್ಸ್ ಹಾಕಿ ಸ್ನೇಹಿತರೆ, ಯಾರಿದ್ದೀರಾ? ಹ್ಞೂ ಕನ್ನಡ ಎತ್ಕೋಗಪ್ಪ. ಶಿವಕುಮಾರ್ ಕರ್ಗಿ
ಯಾರೇ
ಶಿವ ಕರ್ಗಿ ಅಂತ ಇದನ್ ನೋಡು.
ಕರ್ಗಿ ಕರ್ಗ ನೀನೆ.
ಅಯ್ಯ ಅವ್ನು ಬೆಳ್ಳಗವನ ಗಣಮ್ಮ,
ಇಲ್ಲ, ಅವನ್ ಕರ್ಗ.
ಯಾರೇ ಶಿವ ಒಬ್ಬನೇ ಬಂದಿರೋದು.
ಅವನು ಕರ್ಕ. ಸೂಪರ್ ಸೂಪರ್ ಅಂತ ಸಿದ್ದಿಸ್ ವಿಲೇಜ್ ಲೈಫ್ ಅವ್ರು ಬಂದರು. ಅದಿತಿ ಅದಿತಿ ಅಂತ ನೋಡಿ.
ಏನ್ ಮಾಮ?
ಸಿದ್ದಿಸ್ ವಿಲೇಜ್ ಲೈಫ್ ಅವ್ರಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಅವ್ರಿಗೆ.
ಮಾಮ ಸುಮ್ಮನೆ ಕರ್ಗಿ ಅಂತ ನನ್ನ. ಮಮ್ಮಿ ಮೆಸೇಜ್ ಬಂತು.
ಕಾಫಿ ಹ್ಞೂ ಕಣ ಆಯಿತು, ನಿಂದಾಯ್ತಾ? ಎಲ್ಲಿದ್ಯಾ? ಎಲ್ಲಿದ್ಯಪ್ಪ ಶಿವು? ಎಲ್ಲಿ ಸೋಮವಾರಪೇಟೆಲಾ? ಯಾವ ಊರು ಸಿಸ್ಟರ್ ನಿಮ್ಮದು? ನಮ್ಮದು ಮೈಸೂರು ಸಿಸ್ಟರ್, ನಿಮ್ದು ಯಾವುದು? ಮೈಸೂರವ್ರ ಸಿಸ್ಟರ್ ನಾವು. ನೀವು ಯಾವ ಊರವರು? ರೇಖಾ ರೇಖಾ ರಮೇಶ್ ಅಂತ ಬಂದರು. ಹಾಯ್ ರೇಖಾ ರೇಖಾ ಅವರೇ, ಹೇಗಿದ್ದೀರಾ ರೇಖಾ ಸಿಸ್? ಚಿನ್ನ thank you thank you ಲೈವ್ಗೆ ಬಂದಿದ್ದಕ್ಕೆ, thank you so much.
ನಮ್ದು
Coffee ಆಯಿತಾ ರೇಖಾ ಸಿಸ್ ನಿಮ್ಮದು? ಹೇಗಿದ್ದೀರಾ?
ಯಾವುದು ನಮ್ದು
ಸೂಪರ್ ಸೂಪರ್ ಅಂತ ಮೆಸೇಜ್ ಬಂತು ಶಾಂತಮ್ಮ ಅವ್ರದ್ದು. Thank you thank you support ಮೆಸೇಜ್ಗೆ. ಯಾರಿದ್ದೀರಾ ಕಮೆಂಟ್ಸ್ ಹಾಕಿ.
ಶಿವಕುಮಾರ್, ಹ್ಞೂ, ಓ ಸೋಮವಾರಪೇಟೆಲಾ? ಏನ ಅಪ್ಪ ಚೆನ್ನಾಗೈತೆನೋ ಮಹೇಶ್ ಅಂಕಲು? ಅಮ್ಮ ತಾತ, ಅಮ್ಮ ತಾತ ಚೆನ್ನಾಗವ್ರಾ?
ಮಮ್ಮಿ, ಅಮ್ಮ ತಾತ ಯಾರು? ಹಾಯ್ ಮಾಮ.
ಹ್ಞೂ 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 Thank you, thank you, thank you so much Aditi ಅವರೇ. ಎಲ್ಲ ಸ್ಕೂಲಲ್ಲೂ ಇದೆ ಯೂನಿಫಾರ್ಮ್. ಎಲ್ಲರೂ ಫೈನಪ್ಪ. ಅದಿತಿ ಶಾಂತಮ್ಮ ಅವರು ಲೈಕ್ ಡನ್ ಅಂತ ಬಂದರು. ರೇಖಾ ಗಿಫ್ಟ್ ಡನ್ ರಿಟರ್ನ್ ಅಂತ ಇದ್ದಾರೆ. Rekha sis,
ಹ್ಞೂ, ಅದೇನು
Rekha sis, Siddhi's village life ಅವರು ನಿಮಗೆ ಗಿಫ್ಟ್ ಡನ್ ಅಂತ ಇದ್ದಾರೆ, ರಿಟರ್ನ್ ಅಂತ ಮಾಡಿ. ರಿಯಲ್ ಪೆಟ್ರಿಯಾಟ್ ಬಂದರು, ನೋ ವಿಡಿಯೋ. ನೋ ವಿಡಿಯೋ ಅಂದರೆ real patriot welcome, welcome to live ಅಂದರೆ ನಾನು ಫೇಸ್ ತೋರಿಸ್ತಾ ಇಲ್ಲ ಅಂತನಾ? ಇಲ್ಲ ಬ್ರೋ, ಹೀಗೆ ಮಾಡೋದು ಯಾವಾಗಲೂ. ಹಾಯ್ ಶಿವಕುಮಾರ್ ಬ್ರದರ್ ಅಂತ ಬಂದರು. ಶಿವು, ಇವರು ಸಿದ್ದೀಸ್ ವಿಲೇಜ್ ಲೈಫ್ ಅವ್ರು ಬಂದಿದ್ದಾರೆ ನೋಡಪ್ಪ, ನಿಂಗೆ ಹಾಯ್ ಹೇಳ್ತಾ ಇದ್ದಾರೆ ಶಿವು. ರಿಯಲ್ ಪೆಟ್ರಿಯಾಟ್ ಅವರೇ, ನಿಮ್ಮ ಹೆಸರೇನು? ಹಾಂ ಹಾಂ ಹೌದು ಹೌದು, ಯಾವಾಗಲೂ ಫೇಸ್ ತೋರಿಸಲ್ಲ ಬ್ರೋ. ಬ್ರೋನಾ ಸಿಸ್ಸು ಹೀಗೆ ಮಾಡೋದಷ್ಟೆ. ಹಾಯ್ ಅಂತ ಇದ್ದಾನೆ ಶಿವನು. ಸಿದ್ದೀಸ್ ವಿಲೇಜ್ ಲೈಫ್ ಅವರು ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ ಶಿವನು. ಸಿದ್ದೀಸ್ ವಿಲೇಜ್ ಲೈಫ್ ಅವ್ರಿಗೆ ಒಂದು ಸಬ್ ಕೊಡಪ್ಪ ಶಿವು.
ಇಲ್ಲಾಂದ್ರೆ ಓದಿಸೋ ಅಂತ ಹಾಕಿ.
ಹಾಂ, ಸೂಪರ್ ಸೂಪರ್ ಅಂತ ಮೆಸೇಜ್ ಮಾಡ್ತಿದ್ದಾರೆ. Thank you, thank you so much. Siddhi's village life ಅವರು ಸಪೋರ್ಟ್ ಮೆಸೇಜ್ ಆಗ್ತಾ ಇದ್ದಾರೆ. Thank you sis, thank you so much.
Subscribe ಯಾರು ಆಗಲ್ಲ.
ನಿಮ್ಮ ಹೆಸರೇನು?
Express as you Nandini ಅವ್ರು ಬಂದರು, ಹಾಯ್ ಸಿಸ್ ಅಂತ. ಹಾಯ್ ಸಿಸ್, ಹಾಯ್ ನಂದಿನಿ ಅವರೇ, ಹೇಗಿದ್ದೀರಾ? Said hi, thank you thank you sis. Sid hi ಅಂತ ಹೇಳ್ತಿರೋದ ನೀವು? ಸಿದ್ದಿಸ್ ಕಾಫಿ ಆಯಿತಾ? ಹಾಂ ಸಿಸ್, ಆಯಿತು. ನಿಮ್ದಾಯ್ತಾ? Like done, thank you thank you sis. ನಿಮ್ದಾಯ್ತಾ? Express new member please connect ಆಗಿ ಅಂತ ಇದ್ದಾರೆ. Express as you Nandini. Shivu connect ಆಗಪ್ಪ.
ನೀನು ನೀನು ಅವು ನಿಂಗೆ
Okay, good live, thank you thank you sis. ಹೇಗಿದ್ದೀರಾ? ಯಾವ ಊರು ಸಿಸ್ ನೀವು? ಎಕ್ಸ್ಪ್ರೆಸ್ ನಂದಿನಿ ಅವರೇ, thank you thank you.
ಯಾರು ಯಾವ
Bangalore, ಓ ಬ್ಯಾಂಗ್ಳೂರವರ ನೀವು? ಓಕೆ ಓಕೆ, ನಾವು ಮೈಸೂರವರು ಸಿಸ್. ಶಾಂತಮ್ಮ ಅಭಿ ಅವರು ಬಾಯ್ ಬಾಯ್. ಆಯಿತು ಬಿಡಿ, ಬಾಯ್. ಓದ್ಕೊಳ್ಳಿ ಓದ್ಕೊಳ್ಳಿ ನೀವು.
ಓದ್ಕ
thank you ಲೈವ್ಗೆ ಬಂದಿದ್ದಕ್ಕೆ.
ಬರ್ಕಪ್ಪ, ಓದ್ಕೋಬೇಕು. ಅದೇ ಹಂಗೆ.
ಈಸ್ಕೊಳ್ಳಿ ಮತ್ತೆ, ಈಸ್ಕೊಳ್ಳಿ.
ಒಂದು ನಿಮಿಷ ಬಂದೆ.
Thank you. ಯಾರು ಬಂದಿದ್ದೀರಾ? ಮೆಸೇಜ್ ಹಾಕಿ. ಯಾರಿದ್ದೀರಾ? ಮೂರು ಜನ ಇದ್ದೀರಾ, ಮೆಸೇಜ್ ಹಾಕಿ. ಯಾರಿದ್ದೀರಾ? ಒಂಬತ್ತು ಜನ ಮೆಸೇಜ್ ಹಾಕಿ, ಯಾರಿದ್ದೀರಾ? ಸ್ಪಂದನ.
ಮಾಡೆ ಡ್ಯಾಡಿ.
ಮೆಸೇಜ್ ಹಾಕಿ. ಯಾರಿದ್ದೀರಾ? ಆರು ಜನ ಇದ್ದೀರಾ. ಕಾಮೆಂಟ್ಸ್ ಹಾಕಿ, ಹೇಗಿದ್ದೀರಾ? ಹನ್ನೊಂದು ಜನ ಆಗ್ತವ್ರೆ, ಬರ್ತಾರೆ ಹೋಗ್ತಾರೆ. ಬಿಡ ನಡಿಯ.
ಹೋಗೋಣ.
ಟೆನ್ ಲೈಕ್ಸ್ ಆಯಿತು. Thank you, thank you
ನನ್ನ ಮೂರು ನಾಲ್ಕು.
Hello
so much.
daddy.
ಯಾರಿದ್ದೀರಾ? Comments ಹಾಕಿ.
Please daddy, adjust ಮಾಡ್ಕೊಳ್ಳಿ.
comments ಹಾಕದೇ ಇರಬೇಡಿ, ಕಮೆಂಟ್ಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ?